Thank you. Gafoor, thank you, thank you. ಓ, ಈಗ ನಿಮ್ದು ಎಷ್ಟೊತ್ತಿಗೆ?
ಈಗ ಸೀದಾ ಹೋಗೋಣ ಸರ್ ಅಲ್ಲಿಗೆ.
ಈಗ ಹೋಗ್ಬಿಟ್ನಾ?
ಸರ್.
मेरी मंजिल है।
ಕೆ ಜೆ ಜಾರ್ಜ್ ಅವರ ದಿವ್ಯ ಹಸ್ತದಲ್ಲಿ ಈ ಸಭಾ ಕಾರ್ಯಕ್ರಮ ಉದ್ಘಾಟನೆಗೊಳ್ಳಲಿಕ್ಕಿದೆ. ಅವರ ಜೊತೆಗೆ ಮಾನ್ಯ ಗರ ಸರ್ಕಾರದ ಮಾಜಿ ಸಚಿವರಾಗಿರ್ತಕ್ಕಂಥ ಶ್ರೀಯುತ ರಮಾನಾಥ್ ರೈ ಅವರು ಕೂಡ ನಮ್ಮ ಜೊತೆಗಿದ್ದಾರೆ. ಹಾಗೂ dakshinakannada ಜಿಲ್ಲೆಯ ಹಾಗೂ ಉಡುಪಿ ಜಿಲ್ಲೆಯ ಹಿರಿಯ ಸಚಿವ ಮಾಜಿ ಸಚಿವರಾಗಿರ್ತಕ್ಕಂಥ ಶ್ರೀಯುತ ವಿನಯ್ ಕುಮಾರ್ ಸೊರಕೆ ಅವರು ಕೂಡ ನಮ್ಮ ಜೊತೆಗಿದ್ದಾರೆ. ಹಾಗೂ ಸುರತ್ಕಲ್ನ ಹಾಗೂ ಉತ್ತರ ವಿಧಾನಸಭಾ ಕ್ಷೇತ್ರದ ನಮ್ಮೆಲ್ಲರ ನಾಯಕರಾಗಿರ್ತಕ್ಕಂಥ ಶ್ರೀಯುತ ಇನಾಯತ್ ಅಲಿ ಅವರ ಎಲ್ಲರ ಗುಡಿಕೆಯಲ್ಲಿ ಈ ಸಭಾ ಕಾರ್ಯಕ್ರಮ ಉದ್ಘಾಟನೆಗೊಳ್ಳಿಕ್ಕಿದೆ.
ನಾವು ರಾಮನಿಗೆ ವಿರೋಧ ಇಲ್ಲ, ನಾವು ಅಲ್ಲಾಗೆ ವಿರೋಧ ಇಲ್ಲ, ಜೀಸಸ್ ಇಲ್ಲ, ಬುದ್ಧರಿಗೆ ವಿರೋಧ ಇಲ್ಲ. ಪ್ರತಿಯೊಬ್ಬರಿಗೆ ಗೌರವ ಕೊಡುವಂಥ ಒಂದು ಸಂಪ್ರದಾಯ ಮತ್ತು ಸಂಸ್ಕೃತಿಯನ್ನು ಇವತ್ತು ಕಾಂಗ್ರೆಸ್ ಪಕ್ಷ ಬೆಳೆಸ್ಕೊಂಡಿದ್ದೀವಿ ಅಂತ ಹೇಳಿ. ಇವತ್ತು ನಾನೊಂದು ಪ- ಯಾವಾಗಲೂ ಒಂದು ಮಾತು ಹೇಳ್ತೀನಿ, ನನಗೆ ಜಾತಿ ಇಲ್ಲ, ನನಗೆ ಜಾತಿ ಇರೋದು ಕಾಂಗ್ರೆಸ್ ಪಕ್ಷದ ಜಾತಿ. ಅದು ಯಾವ ಜಾತಿ ಅಂತ ಹೇಳಿದ್ರೆ ಎಲ್ಲ ಜಾತಿಯವರು ಇರುವ ಪಕ್ಷ ಯಾವುದಾದ್ರೂ ಇದ್ದರೆ ಅದು ಕಾಂಗ್ರೆಸ್ ಪಕ್ಷ ಎಂಬ ಮಾತನ್ನು ಹೇಳಿ ಇವತ್ತು ಎಲ್ಲ ಭಾಷೆಯವರು ಇರೋದು ಪಕ್ಷ ಕಾಂಗ್ರೆಸ್ ಪಕ್ಷ. ಆದ್ದರಿಂದ ನಾವು ಯಾವುದು ಎದೆಗುಂದಬೇಕಾಗಿಲ್ಲ. ಆ ಬ್ರಿಟಿಷರ ವಿರುದ್ಧ ನಮ್ಮ ಪೂರ್ವಿಕರು ಅವರ ಗುಂಡಿಗೆ ಎದೆ ತೋರಿಸಿದವರು, ನಾವು ಅವರ ಅನುಯಾಯಿಗಳು, ಆ ವಂಶಕ್ಕೆ ಸೇರಿದವರು. ನಾವು ಯಾರಿಗೆ ಹೆದರಬೇಕಾಗಿಲ್ಲ. ನನಗೆ ಅವಕಾಶ ಮಾಡಿಕೊಟ್ಟು, ನನಗೆ ಯಾವಾಗಲೂ ಈ ಮಂಗಳೂರಿಗೆ ಬಂದುಬಿಟ್ಟು ಚುನಾವಣೆಯಲ್ಲಿ ನಾನು ಯಾವಾಗಲೂ ಬರ್ತಾ ಇದ್ದೆ. ಆ ಕಾಲದಲ್ಲಿ ನಿಮ್ಮ ಸ್ಫೂರ್ತಿ, ನಿಮ್ಮ ಉತ್ಸಾಹ ನೋಡಿದರೆ ಕಾಂಗ್ರೆಸ್ ಪಕ್ಷ ಬರೀ ಕರ್ನಾಟಕದಲ್ಲಿ ಅಲ್ಲ, ಭಾರತ ದೇಶದಲ್ಲಿ ಈ ಬಿ ಜೆ ಪಿಯ ಒಂದು ಅಧಿಕಾರದ ಒಂದು ಅವಧಿಯನ್ನು ಕಂಪ್ಯೂಟರ್ ಸಂಪೂರ್ಣವಾಗಿ ನಿಲ್ಲಿಸುವಂಥ ಕೆಲಸ ಇಡೀ ಭಾರತದಲ್ಲಿ ಆಗ್ತದೆ ಅನ್ನೋ ಮಾತನ್ನು ಹೇಳಿ ಅವಕಾಶ ಮಾಡಿಕೊಟ್ಟದಕ್ಕೆ ಹಿನಾಯತ್ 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 ಎಲ್ಲಿ ಹೋಗ್ಬಿಟ್ರಾ? ಹಿನಾಯತಿಗೆ ನನ್ಗೆ ಗೊತ್ತಿದೆ, ಲಾಸ್ಟ್ ಮಿನಿಟಿಗೆ ಸೀಟ್ ಕೊಟ್ಟು ಇದು ಕೊಟ್ಟರು. ಇನ್ನೂರ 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 ಇಪ್ಪತ್ನಾಲ್ಕು ಅವ್ರು ಬಹುಶಃ ಅವ್ರಿಗೆ ಸ್ವಲ್ಪ ಮೊದಲೇ ಕೊಟ್ಟು ಬಿಟ್ಟಿದ್ರೆ ಇನಾಯತ್ ಗೆಲ್ತಾ ಇದ್ರು. ಏನು ವರಿ ಮಾಡಬೇಡಿ ಇನಾಯತ್, ನಾನು ಎಂಬತ್ತ್ ಮೂರನೇ ಇಸ್ವಿಯಲ್ಲಿ ಫಸ್ಟ್ ನನಗೂ ಕೊಟ್ಟಿರೋ ಸೀಟು, ನನಗೂ ಸಮೇತ ಮೈಕಲ್ ಫರ್ನಾಂಡಿಸ್ ಅಗೇನೆಸ್ಟ್ ಕೊಟ್ಟಿದ್ದರು. ನಾನು ಸೋತೆ ಐದು ಸಾವಿರದಲ್ಲಿ. ಆದರೆ ನಾನು ನೀವು ಈಗ ಕೆಲಸ ಮಾಡುವಂಗೆ ಕಾನ್ಸ್ಟಿಟ್ಯೂನ್ಸಿ ಬಿಡಲಿಲ್ಲ. ಆ ಕಾನ್ಸ್ಟಿಟ್ಯೂನ್ಸಿಲಿ ಕೆಲಸ ಮಾಡಿ ಎಂಬತ್ತೈದನೇ ಇಸ್ವಿಯಲ್ಲಿ ಆ ಮೈಕಲ್ ಫರ್ನಾಂಡಿಸ್ ಅವ್ರನ್ನ ಐದು ಸಾವಿರ ಸೋಲಿಸಿದೆ. ನೀವು ಅದೇ ರೀತಿಯಲ್ಲಿ ಮಾಡ್ತಿರೋ ನಂಬಿಕೆ ನನಗಿದೆ. ಧೈರ್ಯ ಕಡಿಮೆ ಇದು ಮಾಡಬೇಡಿ, ಜನರೊಟ್ಟಿಗಿರಿ, ಕಾರ್ಯಕರ್ತರಿಗೆ ಗೌರವ ಕೊಡಿ, ಎಲ್ಲ ಮಾಡಿದರೆ ಮತ್ತೆ ನೀವು ಚುನಾವಣೆಯಲ್ಲಿ ಗೆಲ್ತೀರ ಎಂಬ ಮಾತನ್ನು ಹೇಳಿ ಆದರೂ ಪೂರ್ತಿ thank you.
ಬಹುಶಃ ಇವತ್ತು ಬದಲಾದ ಪರಿಸ್ಥಿತಿಯಲ್ಲಿ ಬಹುಶಃ ನಮ್ಮ ಯುವಕ ಮಿತ್ರರಾದಂತ ಇನಾಯತ್ ಅಲಿ ಅವರಿಗೆ ಈ ಸರಿ ಅವಕಾಶ ಕೊಟ್ಟಿದ್ರು. ಬಹುಶಃ ಚುನಾವಣೆಯಲ್ಲಿ ಸೋತಿರ್ಬೋದು. ಸೋತ ನಂತರ ನಿರಂತರವಾಗಿ ಜನಸಂಪರ್ಕವನ್ನ ಇಟ್ಟುಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಭವಿಷ್ಯತ್ತಿನ ದಿವಸಗಳಲ್ಲಿ ಕಾಂಗ್ರೆಸ್ ಮತ್ತೆ ಪುಟಿದೇಳ್ತಕ್ಕಂತ ಸ್ಥಿತಿಗೆ ಬರುವ ಒಂದು ಸಾಧ್ಯತೆ ಇದೆ. ಮುಂದಿನ ಲೋಕಸಭಾ ಚುನಾವಣೆ ಬಹುಶಃ ನಮಗೆಲ್ಲಿಗೆ ಒಂದು ಮಾರ್ಗಸೂಚಿ ಆಗ್ಬೇಕು. ನಾವೆಲ್ಲರೂ ಕೂಡ ಒಟ್ಟಾಗಿ ಸೇರ್ಕೊಂಡು ವಿಶ್ವಾಸದಿಂದ ಮನುಷ್ಯ ಮನು ಪ್ರತಿ ಪಕ್ಷದ ಪ್ರತಿಯೊಬ್ಬ ಕಾರ್ಯಕರ್ತರ ವಿಶ್ವಾಸವನ್ನ ಪಡ್ಕೊಂಡು ಮುಂದಿನ ಚುನಾವಣೆಯಲ್ಲಿ ನಮಗೆ ಒಂದು ಪಕ್ಷಕ್ಕೆ ಗೆಲುವಾಗುವಂತ ರೀತಿಯಲ್ಲಿ ನಾವೆಲ್ಲರೂ ಕೂಡ ಕೆಲಸ ಮಾಡಬೇಕು.
ಶ್ರೀಯುತ ಹಿನಾಯತ್ರವರು ಕಳೆದ ಸಮಯನೇ ಸಿಗ್ಲಿಲ್ಲ ಅವರಿಗೆ. ಹೆಚ್ಚಿನ ವಿಷಯ ಈಗಿನ ಪರಿಸ್ಥಿತಿಯಲ್ಲಿ ಚುನಾವಣೆ ಆಗ್ತಿದ್ರೆ ನೂರಕ್ಕೆ ನೂರು ಪಾಲು ಕೂಡ ಹಿನಾಯತ್ರವರು ಶಾಸಕರು. ಹೆಚ್ಚಿನ ಅಂಶ ಈ ಒಂದು ಜಿಲ್ಲೆ ದಕ್ಷಿಣ ಕನ್ನಡ ಜಿಲ್ಲೆಯ ಚುನಾವಣೆ ಕಳೆದ ನಂತರ ದಕ್ಷಿಣ ಕನ್ನಡ ಜಿಲ್ಲೆಯ ಎಂಟು ಕ್ಷೇತ್ರಗಳಲ್ಲಿ ಅತ್ಯಂತ ಸರ್ಕಾರವನ್ನು ಉಪಯೋಗ ಮಾಡಿಕೊಂಡು ಅತ್ಯಂತ ಅನುದಾನವನ್ನು ತಂದಂತ ಕೀರ್ತಿ ಇದ್ರೆ ಅದು ಹಿನಾಯತರಿಗೆ ಸಲ್ಲಬೇಕು.
ಮೊದಲನೇದಾಗಿ ನಾನು ಇವತ್ತಿನ ಕಾರ್ಯಕ್ರಮ ನನ್ನ ಭಾಗ್ಯ ಅಂತ ತಿಳ್ಕೊಂಡಿದ್ದೇನೆ.
ನಮ್ಮ ಕರ್ನಾಟಕ ಘನ ಸರ್ಕಾರದ ಘನವೆತ್ತ ಸಚಿವರು, ಕಾಂಗ್ರೆಸ್ ಪಕ್ಷದ ಬಲಿಷ್ಠ ನಾಯಕರಾದಂತಹ ಶ್ರೀ ಕೆ ಜೆ ಜಾರ್ಜ್ ಅವರು ನಮ್ಮ ಈ ಕಚೇರಿಯನ್ನು ಉದ್ಘಾಟನೆಯನ್ನು ಮಾಡಿದ್ದಾರೆ. ಅದಕ್ಕಾಗಿ ಅವರಿಗೆ ಧನ್ಯವಾದವನ್ನು ಹೇಳುತ್ತಾ, ಸರ್, ನೀವು ಬಂದು ಉದ್ಘಾಟನೆ ಮಾಡಿದಂತಹ ಈ ಕಚೇರಿಯಿಂದ ನಾವು ಈ ಭಾಗದ ಜನರಿಗೆ ವಿವಿಧ ರೀತಿಯ ಸವಲತ್ತು ಸಹಾಯವನ್ನು ಮಾಡುವಂತಾಗಲಿ ಎಂದು ಹಾರೈಸುತ್ತಾ ಇದ್ದೇನೆ. ಅದೇ ರೀತಿ ಜಾಸ್ತಿ ಮಾತಾಡೋದಿಲ್ಲ, ಈಗಾಗಲೇ ಸಮಯ ಮೀರಿದ್ರ ಮೀರಿರುವುದರಿಂದ ಸರ್, ಕಳೆದ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಈ ಭಾಗದಲ್ಲಿ ಹಲವಾರು ಅಭಿವೃದ್ಧಿಯನ್ನಾಗಿತ್ತು. ಆದರೆ ಕಳೆದ ಐದು ವರ್ಷದಲ್ಲಿ ಈ ಭಾಗದ ಮಾನ್ಯ ಶಾಸಕರಾದ ಭರತ್ ಶೆಟ್ಟಿ ಅವರು ಅಭಿವೃದ್ಧಿಯ ಬಗ್ಗೆ ಯಾವುದೇ ಮಾತಾಡುದಿಲ್ಲ. ಅವರು ಅವ್ರೇನ್ ಮಾತಾಡಿದ್ರೆ ಅವ್ರದ್ದು ಲ್ಯಾಂಗ್ವೇಜೇ ಬೇರೆ, ಅದು ಕೋಮುವಾದದ ಮಾತು. ಸರ್, ನೀವೊಂದು ಇಲ್ಲಿ ಬಿಲ್ಡಿಂಗ್ ನೋಡ್ತಾ ಇದ್ದೀರಿ, ಇಲ್ಲಿ ಪಕ್ಕದಲ್ಲಿ ಸರ್, ಲೆಫ್ಟ್ ಸೈಡ್ ಅಲ್ಲಿ ಮಾರುಕಟ್ಟೆ ಸಂಕೀರ್ಣ ಆರು ವರ್ಷ ಆಯಿತು ಪಳೆಯುಳಿಕೆಯಾಗಿ ನಿಂತಿದೆ. ಇವತ್ತಿಗೂ ಅದನ್ನು ಒಂದು ಸಂಪೂರ್ಣ ಮಾಡುವಂತಹ ಕೆಲಸ ನಮ್ಮ ಶಾಸಕರಿಗೆ ಆಗ್ತಾ ಇಲ್ಲ. ಅವರು ಅಭಿವೃದ್ಧಿಯ ವಿಷಯದಲ್ಲಿ ಯಾವುದೇ ಚಿಂತನೆ ಮಾಡ್ತಾ ಇಲ್ಲ ಎಂಬುದಕ್ಕೆ ಇದೊಂದು ಜೀವಂತ ಸಾಕ್ಷಿ ಸರ್. ಅದೇ ರೀತಿ ಇನ್ನೊಂದು ಮಾತು ಹೇಳ್ತಾ ಇದ್ದೇನೆ, ಒಂಬೈನೂರ ಐವತ್ತು ಮನೆ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿ ಆಗಿದ್ದಾಗ ಈ ಭಾಗಕ್ಕೆ ಕೊಟ್ಟಿದ್ರು. ಒಂಬೈನೂರ ಐವತ್ತು ಮನೆಯನ್ನು ಕೂಡ ಆರು ವರ್ಷಗಳಿಂದ ಇನ್ನೂ ಕೆಲಸ ಸಂಪೂರ್ಣ ಮಾಡುವಂತಹ ಒಂದು ಕೆಪಾಸಿಟಿ ನಮ್ಮ ಭರತ್ ಶೆಟ್ಟರಿಗಿಲ್ಲ. ಬರೇ ಮಾತೆತ್ತಿದ್ರೆ ಕೋಮುವಾದ ವಿಭಜನೆ ಬಗ್ಗೆ ಮಾತಾಡ್ತಾರೆ. ಮಾನ್ಯ ಭರತ್ ಶೆಟ್ರೆ, ಇನ್ನು ಮುಂದೆ ಆದರೂ ಬಂದು ನಮ್ಮ ಈ ಭಾಗದ ಅಭಿವೃದ್ಧಿಯ ಬಗ್ಗೆ ಚಿಂತಿಸಿ, ನಾವು ಕೂಡ ಅಭಿವೃದ್ಧಿಯ ಬಗ್ಗೆ ಚಿಂತಿಸಿದ್ರೆ ನಿಮಗೆ ಸಹಾಯ ಮಾಡುತ್ತೇವೆ ಎಂಬ ಮಾತನ್ನು ಹೇಳ್ತಾ ಇದ್ದೇನೆ ಸರ್. ಈಗ ಮುಂದೆ ಬರುವಂತಹ ಲೋಕಸಭಾ ಚುನಾವಣೆ ಇದೆ, ತಮಗೆಲ್ಲರಿಗೂ ಗೊತ್ತಿರ್ಬೋದು. ಈಗಾಗಲೇ ನಮ್ಮ ಪಂಪ್ವೆಲಲ್ಲಿ ಒಂದು ಫ್ಲೈಓವರ್ ಆಯಿತು. ಹತ್ತು ವರ್ಷ ಒಂದು ಫ್ಲೈಓವರ್ ಮುಗಿಸ್ಲಿಕ್ಕೆ ನಮ್ಮ ಮಾನ್ಯ ನಳಿನ್ ಕುಮಾರ್ ಕಟೀಲ್ ಅವರ ನೇತೃತ್ವದಲ್ಲಿ. ಈಗ ಕೆ ಪಿ ಟಿ ಹತ್ರ ಸರ್, ನೀವು ಸರ್ಕಿಟ್ ಹೌಸ್ನ ಮುಂದೆ ಒಂದು ಫ್ಲೈಓವರ್ ಮಾಡ್ಲಿಕ್ಕೆ ಹೊರಟಿದ್ದಾರೆ. ನನಗೆ ಎದೆ ಡಬಡಬ ಅಂತ ಇದೆ ಸರ್. ಅವರು ಅದನ್ನು ಇಪ್ಪತ್ತು ವರ್ಷ ಮಾಡ್ತಾರಾ ಅಂತ ಹೆದರಿಕೆ ಆಗ್ತಾ ಇದೆ. ನಿಜವಾಗಿಯೂ ನಾನು ಅವ್ರ ಹತ್ರ ಕೈ ಮುಗಿದು ಕೇಳ್ತೇನೆ, ನೀವು ಮುಗಿಸ್ಲಿಕ್ಕೆ ಆಗದಿದ್ರೆ ಬಿಡಿ, ಮುಂದೆ ನಮ್ಮ ರಾಹುಲ್ ಗಾಂಧಿ ಅವರ ನೇತೃತ್ವದ ಇಂಡಿಯಾ ಸರ್ಕಾರ ಬಂದ ಮೇಲೆ ನಾವು ಅದನ್ನು ಸ್ಟಾರ್ಟ್ ಮಾಡಿ ಒಂದು ಎರಡು ವರ್ಷದಲ್ಲಿ ಮುಗಿಸುವಂತ ಕೆಲಸ ಮಾಡುತ್ತೇವೆ ಎಂಬ ಮಾತನ್ನು ಹೇಳುತ್ತಾ, ನಮ್ಮ ರಾಜ್ಯ ಸರ್ಕಾರ ಬಡವರ ಬಗ್ಗೆ, ಶೋಷಿತರ ಪರವಾಗಿ ಸದಾಕಾಲ ಯೋಚಿಸ್ತಾ ಇರ್ತದೆ. ಈಗಾಗಲೇ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ನಮ್ಮ ಉಪಮುಖ್ಯಮಂತ್ರಿಯಾದ ಡಿ ಕೆ ಶಿವಕುಮಾರ್ ಅವರ ಸಾರಥ್ಯದಲ್ಲಿ ಐದು ಗ್ಯಾರಂಟಿಯನ್ನು ನಾವು ಈಗಾಗಲೇ ಜನರಿಗೆ ಕೊಟ್ಟಿದ್ದೇವೆ. ಇನ್ನು ಮುಂದೆ ಕೂಡ ಬಡವರ ಪರವಾಗಿ, ಶೋಷಿತರ ಪರವಾಗಿ ಖಂಡಿತವಾಗಿಯೂ ಕೆಲಸ ಮಾಡುತ್ತೇವೆ ಎಂಬ ಮಾತನ್ನು ಹೇಳುತ್ತಾ, ಇಂತಹ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾದ ನನ್ನೆಲ್ಲ ಸಹೋದರ ಸಹೋದರಿಯರಿಗೆ ಮೊದಲು ಅಭಿನಂದನೆಯನ್ನು ಹೇಳುತ್ತಾ, ಈ ಭಾಗದಲ್ಲಿ ಈಗಾಗಲೇ ನಾವು ಬೂತ್ ಮಟ್ಟದಲ್ಲಿ ಕಮಿಟಿಯನ್ನು ಮಾಡ್ತಾ ಇದ್ದೇವೆ. ನಾವು ಇನ್ನು ಮುಂದೆ ಬರುವಂತಹ ಮಹಾನಗರ ಪಾಲಿಕೆ ಚುನಾವಣೆ ಇರ್ಬೋದು, ಲೋಕಸಭಾ ಚುನಾವಣೆಯಲ್ಲಿ, ಜಿಲ್ಲಾ ಪಂಚಾಯತ್ ಚುನಾವಣೆಯಲ್ಲಿ ಈ ಭಾಗದಲ್ಲಿ ಕಾಂಗ್ರೆಸ್ಸಿನ ವಿಜಯ ಪತಾಕೆಯನ್ನು ಹಾರಿಸ್ತೇವೆ ಎಂಬ ಮಾತನ್ನು ಹೇಳಿ ಸರ್, ಈ ಕಾರ್ಯಕ್ರಮಕ್ಕೆ ಬಂದ ನಿಮಗೆಲ್ಲರಿಗೂ, ನಮ್ಮ ನಾಯಕರಿಗೂ, ನಿಮಗೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕಾಂಗ್ರೆಸ್.